ಸಾಹಿತ್ಯ ಅನ್ನೋದು ಬದುಕು ತಿದ್ದುವ ಕ್ರಿಯೆಗೆ ಅನುಕೂಲವಾದಂಥ ಒಂದು ಮಾಧ್ಯಮ.
ಯುವ ಜನರು ಓದ್ತಿಲ್ಲ ಅಥವಾ ಯುವ ಜನರು ಬರೀತಿಲ್ಲ ಅಂತ ನಾವು ಆರೋಪ ಮಾಡ್ತಿದೀವಿ.
ಕನ್ನಡದಲ್ಲಿ ಒಂದು ವರ್ಷಕ್ಕೆ 6 ಸಾವಿರಕ್ಕಿಂತ ಹೆಚ್ಚು ಪುಸ್ತಕಗಳು ಬರ್ತಾ ಇದೆ ಅನ್ನೋದೇನೆ ಅದರ ಹೆಚ್ಚುಗಾರಿಕೆಯಾಗಿದೆ.
ಇಲ್ಲಿ ನಮ್ಮಲ್ಲಿ ಕತೆ ಎಲ್ಲಿಲ್ಲ ಅಂತಿಲ್ಲ, ಸಿನಿಮಾಗಳಲ್ಲಿಲ್ಲ ಅಷ್ಟೇ ಕತೆ, ಉಳಿದಂತೆ ಕತೆಗಳು ಖಂಡಿತ ಇದ್ದಾವೆ.
ಸೊ ಮೊಬೈಲ್ಗಳಿಗಿಂತಲೂ ನಮ್ಮ ಆತ್ಮೀಯ ಗೆಳೆಯ, ಜೊತೆಗಾರ ಯಾರಂದ್ರೆ ಪುಸ್ತಕ.
ಪ್ರತಿಯೊಬ್ಬರು ಏನಂದರೆ ಸಾಹಿತ್ಯ ನಮ್ಮ ಜ್ಞಾನವನ್ನು ವೃದ್ಧಿಸ್ತದೆ, ಬದುಕಿನ ಮೌಲ್ಯಗಳನ್ನು ಕಟ್ಟಿಕೊಡ್ತದೆ. ಅದರ ಜೊತೆಗೆ ನಾವು ಸಮಾಜದಲ್ಲಿ ಯಾವ ರೀತಿ ಬದುಕಬೇಕೆನ್ನುವಂಥ ಒಂದು ಆಶಯವನ್ನು ಅದು ನಿಮಗೆ ಬಿತ್ತಿಕೊಡ್ತದೆ. ಹಾಗಾಗಿ ಯುವ ಜನಾಂಗ ಇವತ್ತು ಮೊಬೈಲ್ ಮಾಯೆಯಲ್ಲಿ ಏನು ಕಳೆದು ಹೋಗ್ತಿದ್ದೀರಿ, ಆದರೆ ಮೊಬೈಲ್ ಒಳಗಿನ ಒಳಿತನ್ನಷ್ಟೇ ತಗೊಂಡು ಪುಸ್ತಕದ ಜೊತೆಗಿನ ನೀವು ಸ್ನೇಹ ಮಾಡಿದರೆ ಆ ಪುಸ್ತಕ ಯಾವತ್ತಿಗೂ ಕೂಡ ನಿಮಗೆ ದ್ರೋಹ ಮಾಡೋದಿಲ್ಲ. ಯಾಕಂದರೆ ಪ್ರಪಂಚದಲ್ಲಿ ದ್ರೋಹ ಮಾಡದ ಯಾವುದಾದ್ರೂ ಒಂದು ಮಾರ್ಗ ಇದ್ದರೆ ಅದು ಪುಸ್ತಕ ಮಾತ್ರ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಯುವಕರು ನೀವು ಹೆಚ್ಚೆಚ್ಚು ಪುಸ್ತಕ ಓದಬೇಕು. ವಿಶೇಷವಾಗಿ ಕಾವ್ಯ ಮನೆಯಲ್ಲಿ ಎಲ್ಲ ಯುವ ಮನಸ್ಸುಗಳೇ ಪುಸ್ತಕಗಳನ್ನು ಬರೀತಿದ್ದಾರೆ. ಬಿಸಿಲಿನಾಡಿನ ಇಂಥ ಒಂದು ಕಾವ್ಯಮನೆ ಪ್ರಕಾಶನದ ಪುಸ್ತಕಗಳನ್ನು ನೀವು ಕೊಂಡು ಓದಿ ಮತ್ತು ಓದಿಸಿ, ಆ ಮುಖೇನ ನೀವು ಪುಸ್ತಕ ಸಂಸ್ಕೃತಿಯನ್ನು ಉಳಿಸುವ ಮತ್ತು ಅದನ್ನು ಬೆಳೆಸುವಂಥ ಕೆಲಸ ಮಾಡ್ರಿ ಅಂತೇಳಿ ಮೂಲಕ ಮನವಿ ಮಾಡ್ತೀನಿ.
ಇಲ್ಲ, ಡಿಜಿಟಲ್ ಒಂದು ಕಡೆಗಿರುತ್ತೆ, ಅದರದ್ದೇ ಲೋಕ ಬೇರೆ. ಪುಸ್ತಕಗಳನ್ನು ಕೈಯಲ್ಲಿ ಹಿಡಿದು ಓದುವ ಲೋಕವೇ ಬೇರೆ. ಆ ಡಿಜಿಟಲ್ ಬಂದಾಗ್ಯೂ ಕೂಡ ಪುಸ್ತಕಗಳನ್ನು ಕೈಯಲ್ಲಿ ಹಿಡಿದು ಅಂಗಡಿಯಲ್ಲಿ ಕೊಂಡು ಓದ್ತಕ್ಕಂಥ ಪರಿಪಾಠ ಕಡಿಮೆ ಏನಾಗಿಲ್ಲ, ಅದು ದಿನೇ ದಿನೇ ಹೆಚ್ಚಾಗ್ತಾ ಇದೆ.
ಕತೆಗಳಿಗೆ ಇದು ಒಂಥರ ತುಂಬ ಸಮೃದ್ಧವಾದ ಕತೆಗಳು ಬರ್ತಾ ಇರುವಂಥ ಕಾಲಮಾನ ಇದು. ಯಾಕೆಂದರೆ ಎಲ್ಲ ಪತ್ರಿಕೆಗಳು, ಎಲ್ಲ ಸಂಘಟನೆಗಳು, ಸಂಸ್ಥೆಗಳು ಕತೆಗಳನ್ನು ಬಹುತೇಕ ಕೇಳ್ತಾ ಇದ್ದಾವೆ ಮತ್ತು ಅಂಥ ಕಥಾ ಸಂಕಲನಗಳು ಆಚೆಗೆ ಬರಲಿ ಅನ್ನೋ ಕಾರಣಕ್ಕಾಗಿ ಸಾಕಷ್ಟು ಕಥಾ ಸ್ಪರ್ಧೆಗಳನ್ನು ಮಾಡ್ತಿದ್ದಾರೆ ಮತ್ತು ಎಲ್ಲರೂ ಕೂಡ ತಮ್ಮೊಳಗಿರೋ ಕತೆಗಳಿಗೆ ರೂಪ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ನಮ್ಮಲ್ಲಿ ಕತೆ ಎಲ್ಲಿಲ್ಲ ಅಂತಿಲ್ಲ, ಸಿನಿಮಾಗಳಲ್ಲಿಲ್ಲ ಅಷ್ಟೇ ಕತೆ, ಉಳಿದಂತೆ ಕತೆಗಳು ಖಂಡಿತ ಇದ್ದಾವೆ. ಅಂತ ಕತೆಗಳ ಸೃಷ್ಟಿಯನ್ನ ಪ್ರತಿಯೊಬ್ಬರು ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ನಾವು ಬದುಕ್ತಿರೋ ಬದುಕನ್ನೇ ಅದ್ಭುತವಾದ ಕಥೆಯಾಗಿ ರೂಪಿಸಬಹುದು.
ನಾವೆಲ್ಲರೂ ಕೂಡ ಸುಮಾರು ಒಂದು 18-20 ಆ ಒಂದು ವಯಸ್ಸಲ್ಲೇನೆ ಸುಮಾರು ಕಾದಂಬರಿಗಳನ್ನ, ಕತೆಗಳನ್ನ ಎಲ್ಲ ಓದ್ತಾ ಇದ್ವಿ. ಸೊ ನೀವು ಕೂಡ ಅಂದ್ರೆ ಏನ್ ಯಂಗ್ ಜನರೇಷನ್ ಇದೆ, ಕತೆ ಕಾದಂಬರಿಗಳು ಓದೋದ್ರಿಂದ ಕುವೆಂಪು ಹೇಳಿರ್ತಕ್ಕಂಥ ಒಂದು ವಿಶ್ವಮಾನವ ಏನು ಸಂದೇಶ ಇದೆ, ಅದು ಕೂಡ ನಾವು ನಿಜ ಜೀವನದಲ್ಲಿ ರೂಢಿಸ್ಕೊಳ್ಬೋದು. ಸೊ ಬೇರೆ ಎಲ್ಲದರಿಗಿಂತನೂ ಪುಸ್ತಕ ಓದೋದು ನೆಮ್ಮದಿ ಮತ್ತು ಸುಖ. ಸೊ ಇನ್ನಷ್ಟು ಪುಸ್ತಕಗಳನ್ನ ಎಲ್ಲರೂ ಓದ್ಬೇಕು. ಕಥೆಯಲ್ಲಿ ಯಾವಾಗ್ಲೂ ಕೂಡ ವಿಭಿನ್ನವಾದ ತಂತ್ರಗಳನ್ನ, ವಿಭಿನ್ನತೆಯನ್ನ ನಾವು ಪ್ರಯತ್ನ ಮಾಡಿದ್ರೆ ಸೊ ಒಳ್ಳೆ ಕಥೆಗಳನ್ನ ಎಲ್ಲ ಹೊಸ ಬರಹಗಾರರು ಕೂಡ ಬರಿಬಹುದು. ಆಮೇಲೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಎಷ್ಟು ಹೊರಗಿನ ಸಾಹಿತ್ಯ ಆಗಿರ್ಬೋದು ಅಥವಾ ಎಲ್ಲ ಸಾಹಿತ್ಯ ಅಂದ್ರೆ ನಮ್ಮ ಒಂದು ಭಾರತ ಸಾಹಿತ್ಯ ಆಗಿರ್ಬೋದು, ಕನ್ನಡ ಸಾಹಿತ್ಯ ಆಗಿರ್ಬೋದು, ಅಥವಾ ನಮ್ಮ ಭಾರತ ಬಿಟ್ಟು ಏನಿವತ್ತು ಆಂಗ್ಲ ಸಾಹಿತ್ಯ ಆಗಿರ್ಬೋದು, ಅದೆಲ್ಲ ಎಷ್ಟು ಜಾಸ್ತಿ ಜಾಸ್ತಿ ಓದ್ತೀವಿ ನಮಗೆ ವಿಭಿನ್ನ ಪ್ರಕಾರಗಳು ಏನೇನೋ ಹೊಸತನ್ನ ಟ್ರೈ ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ.
ಮೊದಲನೇದಾಗಿ ಯುವ ಸಮುದಾಯ ಪುಸ್ತಕನ ಓದ್ತಿಲ್ಲ, ಅವರು ಯಾಕೆ ಓದಬೇಕು ಅಂತೆಲ್ಲ ಮಾತಾಡೋಕ್ಕೆ ನಿರೀಕ್ಷೆ ಮಾಡ್ತಾರೆ. ಆದರೆ ನನಗನ್ಸೋ ಪ್ರಕಾರ ಯುವ ಜನರು ಪುಸ್ತಕಗಳನ್ನ ಓದ್ತಿದ್ದಾರೆ. ಅದಕ್ಕೆ ಅಂತ ಒಂದು ದೊಡ್ಡ ಸಮುದಾಯ ಓದ್ತಾ ಇದ್ದಾರೆ. ನಾವು ಗುರುತಿಸೋದ್ರಲ್ಲಿ ಎಡವಿದ್ದೀವಿ. ಯಾವಾಗಲೂ ನಾವು ಯುವ ಜನರನ್ನ ಏನು ಮಾಡ್ತೀವಿ, ಕಡೆದಾಗ ಹಾಕ್ತೀವಿ. ಒಂದು ಕವಿಗೋಷ್ಠಿನ ಕೊನೆದಾಗ ವೆಯ್ಟ್ ಮಾಡ್ತಾರೆ. ಅವ್ರ ಹತ್ರ ಹೆಚ್ಚು ಎನರ್ಜಿ ಇರುತ್ತೆ, ಅವ್ರ ಹತ್ರ ಹೆಚ್ಚು ತಾಳ್ಮೆ ಇರುತ್ತೆ. ಹಾಗಾಗಿ ಅವ್ರನ್ನ ಆಡಿಯನ್ಸ್ ಆಗಿ ಹೆಚ್ಚು ನೋಡಲಿಕ್ಕೆ ಬಯಸ್ತೀವಿ. ಅವ್ರಿಗೆ ನಾವು ವೇದಿಕೆಗಳನ್ನು ಕೊಡ್ತಿಲ್ಲ. ಅವರು ಕತೆಗಾರರು ಇದ್ದಾರೆ, ಓದುಗರರು ಇದ್ದಾರೆ. ಅವ್ರನ್ನ ಸಶಕ್ತವಾಗಿ ನಾವು ಮುನ್ನೆಲೆಗೆ ತರೋದ್ರಲ್ಲಿ ನಾವೆಲ್ಲ ಎಡವ್ತಾ ಇದ್ದೀವಿ. ಯಾವಾಗಲೂ ನಾವು ಹಿರಿ ತಲೆಗಳಿಗೆ ನಾವು ಹೆಚ್ಚು ಮನ್ನಣೆಯನ್ನು ಕೊಡ್ತೀವಿ ಮತ್ತು ಅವ್ರುಗಳ ಪುಸ್ತಕಗಳನ್ನೇ ನಾವು ಯಾವಾಗಲೂ ಮಾದರಿಯಾಗಿ ನಾವು ಕೊಡ್ತಾ ಇರ್ತೀವಿ. ನೀನೇನು ಹೇಳಕ್ಕಿದೆ, ನೀನೇನು ಮಾತಾಡೋಕ್ಕಿದೆ ಅಂತ ಕೇಳಿಸ್ಕೊಳ್ಳೋ ಗುಣ ನಮ್ಮಲ್ಲಿ ಇಲ್ಲ. ಹಾಗಾಗಿ ಯುವ ಜನರು ಓದ್ತಿಲ್ಲ ಅಥವಾ ಯುವಜನರು ಬರೀತಿಲ್ಲ ಅಂತ ನಾವು ಆರೋಪ ಮಾಡ್ತಿದ್ದೀವಿ. ನನಗೇನು ಹಂಗನ್ಸಲ್ಲ. ಯುವಜನರಿಗೆ ಬಹಳ ಪೊಟೆನ್ಷಿಯಲ್ ಇದ್ದಾರೆ, ಅವ್ರು ಖಂಡಿತ ಎಲ್ಲನೂ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ.
ಇವತ್ತಿನ ದಿವಸ ಈ ಎರಡು ಕಥಾ ಸಂಕಲನಗಳು ಬಿಡುಗಡೆಯಾಗಿವೆ. ಒಂದು ಹುಣಸೇ ಚಿಗುರು, ಮತ್ತೊಂದು ಬಣಮಿ ಅಂತ. ಈ ಎರಡು ಕಥಾ ಸಂಕಲನಗಳ ಲೇಖಕರು ಈಗಿನ ಯುವ ಪೀಳಿಗೆಯ ಬಹಳ ಮುಖ್ಯ ಲೇಖಕರಾಗಿ ಹೊರಬೀಳ್ತಾ ಇರ್ತಕ್ಕಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಹುಣಸೇ ಚಿಗುರು ಅನ್ನುವುದನ್ನು ದೀಪಾ ಅವರು ಬರೆದಿದ್ದಾರೆ ಮತ್ತು ಬಣಮಿ ಅನ್ನುವುದನ್ನು ಕಪಿಲ ಅವರು ಬರೆದಿದ್ದಾರೆ. ಈ ಎರಡು ಸಂಕಲನಗಳಲ್ಲಿರ್ತಕ್ಕಂಥ ಕಥೆಗಳು ಕನ್ನಡ ಕಥಾ ಸಂಪ್ರದಾಯಕ್ಕೆ ಹೊಸ ಸೇರ್ಪಡೆಗಳಾಗಿ ಸೇರಿದವೆ ಅಂತ ಹೇಳೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ.